ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ಇನ್ಸ್ಟಂಟಾಗಿ ಬ್ರೈಟಾಗಿ ಕಾಣಬೇಕು, ಬೆಳ್ಳಗೆ ಕಾಣಬೇಕು, ನಮ್ಮ ಮುಖ ಫೇಶಿಯಲ್ ಮಾಡಿಸಿದಷ್ಟು ಚೆನ್ನಾಗಿ ಕಾಣಬೇಕು ಅಂತ ಆಸೆ ಇರುತ್ತಲ್ವ, ಅಂಥವರಿಗೋಸ್ಕರ ಯಾವುದೇ ಒಂದು ಫಂಕ್ಷನ್ಗೆ ಹೋಗಬೇಕಾಗಿರುತ್ತೆ. ಆವಾಗ ನಮಗೆ ಪಾರ್ಲರ್ಗೆ ಹೋಗುವಷ್ಟು ಪೇಷನ್ಸ್ ಇರಲ್ಲ. ಆವಾಗ ನಾವು ಮನೇಲೇ ಒಂದು ಅರ್ಧ ಗಂಟೆ ಒಳಗಡೆ ಸ್ಕಿನ್ ಬ್ರೈಟ್ ಆ್ಯಂಡ್ ಶೈನ್ ಮತ್ತು ಗ್ಲೋ ಕಾಣೋ ಥರ ಯಾವ ರೀತಿ ಮನೇಲೇ ಇರೋ ಪದಾರ್ಥದಿಂದ ನಾವು ಹೇಗೆ ಮುಖನ ಗ್ಲೋ ಮಾಡ್ಕೋಬೋದು ಅಂತ ನಾನು ನಿಮಗೆ ಸಿಂಪಲ್ಲಾಗಿ ಲೈವ್ ಆಗಿ ಒಂದು ಫೇಶಿಯಲ್ನ ತೋರಿಸ್ತೀನಿ. ಇದೊಂದು ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು, ಬೆಸ್ಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಹಾಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥದ್ದು. ನಾನು ಒಂದು ಚಿಕ್ಕ ಆಲೂ ಆಲೂಗಡ್ಡೆನ ಸಿಪ್ಪೆನ ತೆಕ್ಕೊಂಡಿದ್ದೀನಿ, ಹಾಗೆ ಅರ್ಧದಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ನೀವು ಆ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ನೀವು ಗ್ರೈಂಡ್ ಮಾಡಿದ ಮೇಲೆ ನಮಗೆ ಬೇಕಾಗಿರೋದು ಅದರ ಜ್ಯೂಸ್ ಬರುತ್ತಲ್ಲ, ಅದು ಅಷ್ಟೇ ಬೇಕಾಗಿರೋದು. ಇದನ್ನು ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನಲ್ಲಿರೋ ಚಿಕ್ಕ ಚಿಕ್ಕ ಕಲೆಗಳಾಗಲಿ, ಹಾಗೆ ಪಿಗ್ಮೆಂಟೇಷನ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಎಷ್ಟೇ ಹಳೆಯ ಕಲೆಗಳು ಮುಖದಲ್ಲಿ ಉಳ್ಕೊಂಡಿರಲಿ, ಅದು ಕೂಡ ನ್ಯಾಚುರಲ್ ಆಗಿ ನಿಮಗೆ ಮುಖದಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ನಾನು ಆಲೂಗಡ್ಡೆ ಮತ್ತು ಟೊಮೊಟೊನ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ರೋಸ್ ವಾಟರ್ ಹಾಕ್ತೀನಿ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ನಾನು, ಯಾಕಂದರೆ ಇದು ಫೇಸ್ ಪ್ಯಾಕ್ ಹಾಗೆ ಒಂದು ಕ್ಲಿನ್ಸರ್ ಕೂಡ ಮಾಡ್ಕೋಬೋದು ಮಾಡ್ಕೋಬೇಕು ಇದರಿಂದ. ಅದಕ್ಕೋಸ್ಕರ ಇದನ್ನು ನಾನು ಸೋಸ್ಕೋತೀನಿ. ಹಾಗೆ ಅಪ್ಲೈ ಮಾಡೋದ್ರಿಂದ ತರ್ತರಿ ಇರುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ ಸೋಸ್ಕೊಂಡು ನಾನು ಇದನ್ನು ಎರಡು ಥರ ಯೂಸ್ ಮಾಡೋದು ಹೇಳ್ತೀನಿ ನಿಮಗೆ. ಇದಂತೂ ನಿಮ್ಮ ಮುಖದಲ್ಲಿ ಒಂದು ಕಳೆ ಕಾಣೋ ಥರ ಒಂದು ಕಾಂತಿ ಬರಬೇಕು ಮುಖದಲ್ಲಿ, ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ. ಆಲೂ ರಸ ಅಂತೂ ಮುಖಕ್ಕೆ ತುಂಬಾ ಗ್ಲೋ ಕೊಡುತ್ತೆ. ಎಷ್ಟೇ ಹಳೆ ಕಲೆ ಇರಲಿ, ಪಿಗ್ಮೆಂಟೇಷನ್ ಇರಲಿ, ಏನೇ ಇದ್ದರೂ ಕೂಡ ಹೋಗಿಬಿಟ್ಟು ಸ್ಕಿನ್ ಸ್ಕಿನ್ನಲ್ಲಿರೋ ಯಾವುದೇ ಪ್ರಾಬ್ಲಮ್ ಕೂಡ ಆಲೂ ಜ್ಯೂಸ್ ತುಂಬಾ ಒಳ್ಳೆಯದು. ಅದೇ ರೀತಿ ಟೊಮೊಟೊ ಜ್ಯೂಸ್ ಕೂಡ ಅದು ನಿಮ್ಮ ಸ್ಕಿನ್ನಲ್ಲಿ ಕಾಂತಿ ಶೈನ್ ಕಾಣೋಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ನೋಡಿ, ಇವಾಗ ನಾನು ತೆಕ್ಕೊಂಡಿದ್ದೀನಿ. ಇದನ್ನು ತುಂಬ ನುಣ್ಣಗೆ ಮಾಡಿಕೊಂಡು ಕೂಡ ಫೇಸ್ ಪ್ಯಾಕ್ ಮಾಡ್ಕೋಬೋದು, ಬಟ್ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಮಗೆ ಬೇಕಾಗಿರೋದೇನು ಅದರಲ್ಲಿರೋ ಜ್ಯೂಸ್ ಅಷ್ಟೇ. ಅಷ್ಟನ್ನು ತಗೋತಾ ಇದ್ದೀನಿ ನಾನು. ಇದಕ್ಕೆ ನಾವು ಕೆಲವೊಂದು ಇಂಗ್ರೀಡಿಯೆಂಟ್ಸ ಸೇರಿಸ್ಬೇಕಾಗುತ್ತೆ. ಡೈರೆಕ್ಟಾಗಿ ಹಾಗೆ ಅಪ್ಲೈ ಮಾಡ್ಕೊಳ್ಳೋಕ್ಕಾಗಲ್ಲ.
ನೋಡಿ, ಇಷ್ಟು ಸಿಕ್ಕಿದೆ ಇವಾಗ. ಇದು ಇದನ್ನು ಎಷ್ಟೋ ಜನಕ್ಕೆ ಇದು ಮನೇಲೇ ಇರೋದಾದ್ರೂ ಗೊತ್ತಿರಲ್ಲ ಇದರಿಂದ ನಾವು ಯಾವ ರೀತಿ ಬೆನಿಫಿಟ್ಸ್ ಪಡ್ಕೋಬೋದು. ಸ್ಕಿನ್ ಅವ್ರು ಟೊಮೊಟೊನ ಆಲೂಗಡ್ಡೆನ ಇದರಿಂದ ಏನಾಗುತ್ತೆ ಅಂತಲೇ ಅಂದ್ಕೊಂಡಿರ್ತೀರ, ಬಟ್ ಇಲ್ಲ, ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಇದರ ಸೀಕ್ರೆಟ್ ನಿಮಗೆ ಗೊತ್ತಾಗುತ್ತೆ. ಇದು ಎಷ್ಟು ಮುಖದಲ್ಲಿ ಎಷ್ಟು ಚಮತ್ಕಾರ ಮಾಡುತ್ತೆ ಅಂದರೆ ಮುಖ ತುಂಬಾ ಶೈನ್ ಆಗುತ್ತೆ, ಗ್ಲೋ ಆಗುತ್ತೆ. ತುಂಬ ಜನಕ್ಕೆ ಪಿಂಪಲ್ಗಳು ಕ ಕೆಲವೊಬ್ರು ಮೆಸೇಜ್ ಹಾಕಿರ್ತೀರ, ಪಿಂಪಲ್ಗಳು ಕಪ್ಪು ಕಪ್ಪಾಗಿ ಕಲೆ ಆಗಿದೆ, ಆ್ಯಕ್ನೆ ಮಾರ್ಕ್ ಥರ ಆಗಿದೆ, ಕಣ್ಣು ಸುತ್ತ ಡಾರ್ಕ್ ಸರ್ಕಲ್ ಆಗಿದೆ, ಹಾಗೆ ಮುಖಕ್ಕೆ ರಿಂಕಲ್ಸ್ ಬಿದ್ದಿದೆ, ಎಲ್ಲದಕ್ಕೂ ಇದು ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ತುಂಬ ಚೆನ್ನಾಗಿ ಮುಖನ ನಿಮಗೆ ಗ್ಲೋ ಮಾಡೋಕ್ಕೆ, ಶೈನ್ ಮಾಡೋಕ್ಕೆ, ಬ್ರೈಟ್ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ವಾರಕ್ಕೆ ಟೂ ಟೈಮ್ ಯೂಸ್ ಮಾಡ್ಬೋದು. ನಿಮಗೆ ಯಾವಾಗಲೂ ಯೂಸ್ ಮಾಡಬೇಕು ಅಂದರೆ ನೀವು ಐಸ್ ಕ್ಯೂಬ್ನ ಮಾಡಿಕೊಂಡು ಮುಖನ ಮಸಾಜ್ ಮಾಡ್ಕೋಬೋದು. ಸೇಮ್ ಇವಾಗ ನಾನು ಏನು ಜ್ಯೂಸ್ ರೆಡಿ ಮಾಡಿದ್ದೀನಿ ಅದನ್ನು ಐಸ್ ಕ್ಯೂಬ್ ಥರ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಹಾಕ್ಬಿಟ್ಟು ಐಸ್ ಕ್ಯೂಬ್ ಮಾಡಿ ಮಸಾಜ್ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿ ಮುಖನ ಗ್ಲೋ ಕೊಡುತ್ತೆ. ನಾನು ಹಳೆ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಇದಕ್ಕೆ ನಾನು ಒಂದು ನಾಲ್ಕು ಸ್ಪೂನ್ ಜ್ಯೂಸನ್ನ ತೊಗೊಂಡು ಒಂದು ಚಿಕ್ಕ ಸ್ಪೂನಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಇದು ನಿಮ್ಮ ಮುಖಕ್ಕೆ ಸ್ಕ್ರಬ್ ಥರ ವರ್ಕ್ ಆಗುತ್ತೆ, ಹಾಗೆ ಸ್ಕಿನ್ ಟೈಟ್ ಆಗೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಕೂಡ ಅಷ್ಟೇ, ಮುಖದಲ್ಲಿ ಎಂಥ ಕಲೆಗಳಾಗಲಿ ಏನೇ ಸ್ಕಿನ್ ಪ್ರಾಬ್ಲಮ್ ಆಗಲಿ ಇದು ತಡೆಗಟ್ಟೋಕ್ಕೆ, ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಅದರ ಜೊತೆ ಹನಿ, ಹನಿ ಕೂಡ ನಿಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ ಆಗಿಡೋಕ್ಕೆ ಹೆಲ್ಪ್ ಮಾಡುತ್ತೆ. ಜೇನುತುಪ್ಪನ ನ್ಯಾಚುರಲ್ ಆಗಿರೋದಿದ್ದರೆ ಅದನ್ನು ಬಳಸಿ, ಇಲ್ಲ ನಮಗೆ ಸಿಗ್ತಾ ಇಲ್ಲ ಅಂದರೆ ಆಯುರ್ವೇದಿಕ್ ಯಾವುದಾದ್ರೂ ನೋಡಿ ನೀವು ತೊಗೋಬೋದು. ಪ್ಯೂರ್ ಆಗಿದ್ದರೆ ಓಕೆ, ಯಾವುದಾದ್ರೂ ನಿಮಗೆ ನಿಮ್ಮ ಮುಖಕ್ಕೆ ಯಾವ ಸೆಟ್ ಆಗುತ್ತೆ ಅದನ್ನು ತೊಗೊಂಡು ನೀವು ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಫೇಸ್ ಪ್ಯಾಕ್ನ ರೆಡಿ ಮಾಡಿದ್ದೀನಿ. ನೋಡಿ, ಇಷ್ಟು ತಿಕ್ಕಾಗಿದೆ. ಇದು ಒಬ್ಬರಿಗೆ ಮುಖಕ್ಕೆ ಅಪ್ಲೈ ಆಗುವಷ್ಟು ಮಾಡೋವಷ್ಟು ಅಷ್ಟೇ ನಾನು ನಿಮಗೆ ತೋರಿಸಿದ್ದೀನಿ. ನನ್ನ ಮುಖಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು, ಒಂದಿಬ್ಬರಿಗೆ ಅಪ್ಲೈ ಮಾಡ್ಕೋಬೇಕು ಅಂದರೆ ಇದನ್ನೇ ಡಬ್ ಡಬಲ್ ಆಗಿ ಕ್ವಾಂಟಿಟಿ ಮಾಡಿ ನೀವು ಸ್ವಲ್ಪ ಜಾಸ್ತಿ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಲ್ಲ ಅದನ್ನು ಮುಖಕ್ಕೆ ಕ್ಲಿನ್ಸರ್ ಆಗಿ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮುಖ ನೀವು ಯಾವುದೇ ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತೀವಿ ಅಂದರೆ ತುಂಬ ಕ್ಲೀನ್ ಇರಬೇಕು ಮುಖ. ಡೈರೆಕ್ಟಾಗಿ ಡಸ್ಟ್ ಇರೋ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಏನು ಯೂಸ್ ಇಲ್ಲ. ಅದಕ್ಕೋಸ್ಕರ ಮೊದಲು ಮುಖನ ಕ್ಲೀನ್ ಮಾಡ್ಕೊಳ್ಳೋಣ. ಹಾಗೆ ನಾನು ಹಳೆ ವಿಡಿಯೋ ಹಾಕಿದ್ದೀನಲ್ಲ, ನನ್ನ ಮುಖದಲ್ಲಿ ಎಷ್ಟೊಂದು ಪಿಂಪಲ್ಗಳಾಗಿತ್ತು, ಅದನ್ನು ನಾನು ಹೇಗೆ ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಅಂತ ನಾನು ನಿಮಗೆ ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಯಾರಿಗಾದ್ರೂ ಪಿಂಪಲ್ ಜಾಸ್ತಿ ಇರೋರಿದ್ದರೆ ನೀವು ನೋಡ್ಬೋದು. ವಿಡಿಯೋನ ಫಾಲೋ ಮಾಡಿಕೊಂಡು ಪಿಂಪಲ್ನ ಹೇಗೆ ಹೋಗ್ಸೋದು ಅಂತ ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ.
ನೋಡಿ, ಇವಾಗ ಮುಖನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕಣ್ಣು ಸುತ್ತ ಬ್ಲ್ಯಾಕ್ ಇರೋರು ಇದನ್ನು ಯೂಸ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಕಣ್ಣು ಸುತ್ತ ಬ್ಲ್ಯಾಕ್ ಇರೋರು ತುಂಬ ಜನಕ್ಕೆ ಸ್ಟಡಿ ಮಾಡೋದ್ರಿಂದ ಆಗಲಿ, ಯಾವುದೋ ಒಂದು ಪ್ರಾಬ್ಲಮಿಂದ ಸಿಸ್ಟಮ್ ಯೂಸ್ ಮಾಡೋದ್ರಿಂದ ಎಲ್ಲ ಕಣ್ಣು ಸುತ್ತ ಬ್ಲ್ಯಾಕ್ ಇರುತ್ತಲ್ಲ, ಅಂಥವರು ಇದನ್ನು ನೀವು ಡೈಲಿ ಈ ಥರ ಜ್ಯೂಸ್ ಮಾಡಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಡೈಲಿ ಕಣ್ಣು ಕೆಳಗಡೆ ಈ ರೀತಿ ಮಸಾಜ್ ಮಾಡೋದ್ರಿಂದ ಕಣ್ಣು ಸುತ್ತ ಇರೋ ಬ್ಲ್ಯಾಕ್ ಕೂಡ ಕಡಿಮೆ ಮಾಡ್ಕೋಬೋದು. ಇವಾಗ ಮುಖನ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ಕೆನ್ನೆ ಆಗಲಿ, ತುಟಿ ಸುತ್ತ ಆಗಲಿ, ಕುತ್ತಿಗೆ ಆಗಲಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಫೇಶಿಯಲ್ನ ಅಪ್ಲೈ ಮಾಡ್ಕೋಬೇಕು. ನೈಟ್ ಕೂಡ ಅಷ್ಟೇ, ನೀವು ಮೇಕಪ್ ಇರೋ ಮುಖ ಕ್ಲೀನ್ ಮಾಡ್ದೇ ನೀವು ನಿದ್ದೆ ಮಾಡಬಾರ್ದು. ಮುಖ ಎಷ್ಟು ಡಸ್ಟ್ ಆಗಿರುತ್ತೋ, ಎಷ್ಟು ಕೊಳೆ ಆಗಿರುತ್ತೋ ಅಷ್ಟು ಮುಖ ಸ್ಕಿನ್ ಹಾಳಾಗುತ್ತೆ. ಇದು ಎಲ್ಲರಿಗೂ ಗೊತ್ತಿರುವಂಥದ್ದೇ, ನೀವೇನು ಹೇಳ್ತೀರಾ ಅಂದ್ಕೋಬೇಡಿ, ಜಸ್ಟ್ ಹೇಳಿದ್ದು ಅಷ್ಟೇ. ಇವಾಗ ನಾನು ಮುಖನ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಜಸ್ಟ್ ಮಸಾಜ್ ಮಾಡ್ಕೊಳ್ಳಿ. ಇದಂತೂ ನಿಮ್ಮ ಸ್ಕಿನ್ಗೆ ತುಂಬ ತುಂಬಾ ಒಳ್ಳೆಯದು. ಅದನ್ನು ನೀವು ಯೂಸ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ನಿಮಗೆ. ನಾನು ಬಾಯಲ್ಲಿ ಹೇಳಿದ್ರೆ ಓ ನಿಮ್ಮ ವೀಡಿಯೋಗೋಸ್ಕರ ಹೇಳ್ತಿದ್ದೀರಾ ಅಂದ್ಕೋತೀರಾ, ಇಲ್ಲ ನಾನು ವೀಡಿಯೋಗೋಸ್ಕರ ಹೇಳ್ತಾ ಇಲ್ಲ. ತುಂಬಾ ಒಳ್ಳೆಯ ರಿಸಲ್ಟ್ನ ಕೊಡುತ್ತೆ ಈ ಫೇಸ್ ಪ್ಯಾಕ್ ನಿಮಗೆ. ನೋಡಿ, ಇವಾಗ ನಾನು ಫೇಸ್ ಪ್ಯಾಕನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಹೊತ್ತು ವೀಡಿಯೋಸ್ ಎಳೆಯಲ್ಲ. ನಾನು ಎಷ್ಟೇ ಜಾಸ್ತಿ ಹೊತ್ತು ವೀಡಿಯೋಸ್ ತೋರಿಸಿದ್ರೂ ನಿಮಗೆ ಮೇನಾಗಿ ಏನು ಇದ್ರ ರಿಸಲ್ಟ್ ಸಿಗುತ್ತೋ ಇಲ್ವೋ ಅನ್ನೋದಷ್ಟೇ ಬೇಕಾಗಿರುತ್ತಲ್ವ, ಅದಕ್ಕೋಸ್ಕರ ನಾನು ಈ ಫೇಸ್ ಪ್ಯಾಕನ್ನ ಅಪ್ಲೈ ಮಾಡಿಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಖದ ಮೇಲೆ ಡ್ರೈ ಆಗೋಕ್ಕೆ ಬಿಡ್ತೀನಿ. ಡ್ರೈ ಆಗ್ತಿದ್ದಂಗೆ ಉಗುರು ಬೆಚ್ಚಗೆ ನೀರಲ್ಲಿ ಮುಖನ ತೊಳ್ಕೊಂಡ್ರೆ ಸಾಕು. ನೀವು ಸ್ಕಿನ್ನಿಗೆ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ತೀರಲ್ಲ, ಆವಾಗಲೇ ಜಸ್ಟ್ ಮಸಾಜ್ ಮಾಡಿಕೊಂಡು ಅಪ್ಲೈ ಮಾಡಿಬಿಡಿ. ಮೊದಲಿಗೆ ನೀವು ಅಪ್ಲೈ ಮಾಡ್ತಾ ಮಾಡ್ತಾನೆ ಮಸಾಜ್ ಮಾಡಿಕೊಂಡು ಅದಾದಮೇಲೆ ಫುಲ್ ಮುಖಕ್ಕೆ ಫೇಸ್ ಪ್ಯಾಕ್ ಅಪ್ಲೈ ಮಾಡಿಬಿಟ್ಟು ಡ್ರೈ ಆಗೋಕ್ಕೆ ಬಿಟ್ಟುಬಿಡಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು, ಡ್ರೈ ಆಗುತ್ತೆ. ಅಷ್ಟಾದಮೇಲೆ ನಿಮ್ಮ ಮುಖನ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ್ದಾದಮೇಲೆ ಯಾವುದೇ ಒಂದು ಫೇಸ್ ಪ್ಯಾಕನ್ನ ಅಪ್ಲೈ ಮಾಡಿದ್ರೂ ನೀವು ಕೊನೆಯಲ್ಲಿ ಮಾಯ್ಶ್ಚರೈಸರ್ ಇಲ್ಲ ಅಂದರೆ ರೋಸ್ ವಾಟರ್ ಇಲ್ಲ ಅಂದರೆ ಅಲೋವೆರಾ ಜೆಲ್ನ ಅಪ್ಲೈ ಮಾಡೋದನ್ನ ಮರಿಬೇಡಿ. ಯಾಕಂದರೆ ನೀವು ತುಂಬ ಕೆಲವೊಬ್ಬರು ತುಂಬ ಮಸಾಜ್ ಮಾಡಿರ್ತೀರ, ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಸ್ವಲ್ಪ ಉರಿ ಬರುತ್ತೆ. ಇಲ್ಲ ಎಲ್ಲರಿಗೂ ಎಲ್ಲ ಸ್ಕಿನ್ನು ಎಲ್ಲ ಥರ ಬೇರೆ ಬೇರೆ ಥರ ಸ್ಕಿನ್ ಟೈಪ್ ಇರುತ್ತೆ, ಎಲ್ಲರಿಗೂ ಎಲ್ಲ ರೆಮಿಡಿನೂ ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಂತ ಸೈಡ್ ಎಫೆಕ್ಟ್ಸ್ ಕೂಡ ಏನೂ ಇಲ್ಲ. ನೀವು ಯಾವುದೇ ಒಂದು ಫೇಶಿಯಲ್ ಅಪ್ಲೈ ಮಾಡಿದ ಮೇಲೆ ಲಾಸ್ಟಲ್ಲಿ ಮಾಯ್ಶ್ಚರೈಸರ್ ಇಲ್ಲ ಅಲೋವೆರಾ ಜೆಲ್ ಅಪ್ಲೈ ಮಾಡಿದ್ರೆ ಸ್ಕಿನ್ನು ಇನ್ನೂ ಚೆನ್ನಾಗಿ ಹೈಡ್ರೇಟ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ನಾನು ಫುಲ್ ಅಪ್ಲೈ ಮಾಡಿದ್ದೀನಿ. ಇವಾಗ ಡ್ರೈ ಆಗೋಕ್ಕೆ ಬಿಟ್ಟುಬಿಡ್ತೀನಿ. ಫೈನಲ್ಲಾಗಿ ಒಂದ್ಸಲ ಮಸಾಜ್ ಮಾಡಿಕೊಂಡು ನಾನು ಫುಲ್ ಡ್ರೈ ಆಗೋಕ್ಕೆ ಬಿಟ್ಬಿಡ್ತೀನಿ. ಅಕ್ಕಿ ಹಿಟ್ಟು ಹಾಕಿದ್ರಿಂದ ಸ್ಕಿನ್ನು ಒಂಥರ ಸ್ಕಿನ್ ಟೈಟನ್ ಜೋತು ಬಿದ್ದಿರುತ್ತೆ ಸ್ಕಿನ್ನು ಕೆಲವೊಬ್ಬರಿಗೆ, ಅದು ಕೂಡ ಹೋಗುತ್ತೆ ಅಕ್ಕಿ ಹಿಟ್ಟು ಯೂಸ್ ಮಾಡೋದ್ರಿಂದ. ಅದಕ್ಕೋಸ್ಕರನೇ ಕೆಲವೊಬ್ಬರು ತುಂಬ ಅಕ್ಕಿ ಹಿಟ್ಟು ಫೇಸ್ ಪ್ಯಾಕನ್ನ ಯೂಸ್ ಮಾಡ್ತಾರೆ.
ಈ ಫೇಸ್ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗ್ತಾ ಬರುತ್ತೆ, ಶೈನ್ ಆಗ್ತಾ ಬರುತ್ತೆ, ಬ್ರೈಟ್ ಆಗ್ತಾ ಬರುತ್ತೆ. ಒಂದೇ ದಿನಕ್ಕೆ ನೀವು ಬೆಳ್ಳಗಾಗ್ಬಿಡ್ತೀರಾ ಅಂತ ನಾನು ಹೇಳಲ್ಲ. ನೋಡಿ ಎಷ್ಟು ಗ್ಲೋ ಬಂದಿದೆ. ಯಾವ ಫೇಸ್ ಪ್ಯಾಕ್ ಫೇಶಿಯಲ್ ಮಾಡಿಸಿ ಪಾರ್ಲರಲ್ಲಿ ಫೇಶಿಯಲ್ ಮಾಡಿಸ್ದಂಗೆ ಇದೆ, ಅಷ್ಟು ಚೆನ್ನಾಗಿ ಗ್ಲೋ ಬಂದಿದೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಬಾಯ್.